ಹೇಳಿದ್ದಾರೆ, ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಖಂ ವರ್ಧಿತೋಹಂ ಮಹಾಮಂಗಲೆ. ಅದನ್ನು ಪ್ರಾರ್ಥನೆ ಹೇಳಿದ್ದಾರೆ, ಪ್ರಾರ್ಥನೆ ಸಾಲುಗಳನ್ನ. ಅದೇನಿದೆ, ದೇಶದ ಗುಣಗಾನ ಇದೆ, ತಾಯಿ ಭಾರತೀಯ ಗುಣಗಾನ ಇದೆ. ಭಾರತದ 140 ಕೋಟಿ ಜನರು ಕೂಡ ಮಾಡಬೇಕಾಗಿರೋ ಗುಣಗಾನ ಅದು. ಅದರಲ್ಲೇನು ತಪ್ಪೇನಿದೆ? ದೇಶಕ್ಕಿಂತ ದೊಡ್ಡ ಸಂಗತಿ ಇನ್ಯಾವುದಿದೆ? ದೇಶವೇ ದೊಡ್ಡದು. ದೇಶಕ್ಕಿಂತ ಜಾತಿನೂ ದೊಡ್ಡದಲ್ಲ, ದೇಶಕ್ಕಿಂತ ನಮ್ಮ ಪಕ್ಷವೂ ದೊಡ್ಡದಲ್ಲ, ದೇಶಕ್ಕಿಂತ ನಾವು ದೊಡ್ಡವರಲ್ಲ. ದೇಶವೇ ನಮ್ಮೆಲ್ಲವನ್ನು ಮೀರಿದ್ದು. ಆ ದೇಶಕ್ಕಾಗಿಯೇ ಪ್ರತಿಯೊಂದು ರಾಜಕೀಯ ಪಕ್ಷವೂ ಕೆಲಸ ಮಾಡಿದ್ರೆ ದೇಶ ಸುಭಿಕ್ಷವಾಗತ್ತೆ, ದೇಶ ವಿಶ್ವಗುರುವಾಗತ್ತೆ.
ಸರ್, DCM ಅವರು ಆಗ್ಲೇ ಮಾತಾಡ್ತಾ ಹೇಳ್ತಿದ್ರು, ಇವಾಗ ಯಾರಲ್ಲಿ ಏನ್ ಒಳ್ಳೇದಿದೆ ಅದನ್ನ ತಗೊಳ್ಬೇಕು ಅಂತ. RSS ಅಲ್ಲಿ ಎಲ್ಲವೂ ಒಳ್ಳೇದಿದೆ ಅಂತ ಅವ್ರ ಭಾವನೆ, ಅದನ್ನ ಹೇಳ್ತಾ ಇದ್ದಾರ.
100ಕ್ಕೆ 100ರಷ್ಟು RSS ನಲ್ಲಿ ಎಲ್ಲವೂ ಒಳ್ಳೇದಿದೆ. RSS ರಾಷ್ಟ್ರಭಕ್ತಿಯ ಸಂಸ್ಕಾರವನ್ನು ಕೊಡುತ್ತೆ. ಅದ್ರ ಜೊತೆ ಜೊತೆಗೆ ರಾಷ್ಟ್ರ ಸರ್ವೋಪರಿ ಅಂತ ಹೇಳಿ ಭಾವಿಸ್ಬೇಕು ಅಂತ ಹೇಳುತ್ತೆ. ನಾವು ಯೋಗ್ಯರಾಗೋದ್ರ ಮೂಲಕ ಸಮಾಜಕ್ಕೆ ಕೊಡುಗೆ ಕೊಡಬೇಕು ಅಂತ ಹೇಳುತ್ತೆ. ಅದನ್ನು ಸ್ವೀಕಾರ ಮಾಡೋದು ಎಲ್ಲರೂ ಸ್ವೀಕಾರ ಮಾಡಬೇಕು. ಒಳ್ಳೇದು ಯಾರಿಗೆ ಬೇಡ? ಒಳ್ಳೇದು ಅನ್ನೋದು ಆಕ್ಸಿಜನ್ ಇದ್ದಂತೆ. ಆಕ್ಸಿಜನ್ ಕಡಿಮೆ ಆದಷ್ಟು ಆರೋಗ್ಯ ಕೆಡುತ್ತೆ. ಆಕ್ಸಿಜನ್ ಚೆನ್ನಾಗಿದ್ರೆ ನಿರಾಳವಾಗಿ ಎಲ್ಲರೂ ಉಸಿರಾಡ್ಬೋದು.
ಇತ್ತೀಚೆಗೆ ಡಿಕೆಶಿ ಹಿಂದುತ್ವ, RSS ಅಂತದೆಲ್ಲ ಮಾತಾಡ್ತಾರೆ. ಏನ್ ಸರ್, ಏನ ಬೆಳವಣಿಗೆ?
DKಶಿ ಅವ್ರನ್ನ ನನಗೂ ಅರ್ಥ ಮಾಡ್ಕೊಳಕ್ ಸಾಧ್ಯ ಆಗಿಲ್ಲ. ಅವರು ನಾನು ಸ್ವಯಂ ಸೇವಕ ಆಗಿದ್ದೆ, ಶಾಖೆಗೆ ಹೋಗ್ತಿದ್ದೆ ಅಂತಲೂ ಹೇಳ್ತಾರೆ. ಸ್ವಯಂ ಸೇವಕ ಒಂದ್ಸೆ ಸ್ವಯಂ ಸೇವಕ, ಆಲ್ವೇಸ್ ಸ್ವಯಂ ಸೇವಕ. ಒಮ್ಮೆ ಶಾಖೆಗೆ ಬಂದ್ರೆ ಸ್ವಯಂ ಸೇವಕ ಆಗ್ಬಿಡ್ಬೋದು. ಆದ್ರೆ ಸ್ವಯಂ ಸೇವಕತ್ವ ಅದು ಕೇವಲ ಶಾಖೆಗೆ ಬರೋದ್ರಿಂದ ಅಥವಾ ಒಂದಿನ ಶಾಖೆಗೆ ಹೋಗಿದ್ರಿಂದ, ಪ್ರಾರ್ಥನೆಯ ಸಾಲುಗಳು ಹೇಳಿದ್ರಿಂದ ಬರಲ್ಲ. ಅದು ನಿರಂತರವಾಗಿ ನಮ್ಮನ್ನು ನಾವು ಸಂಸ್ಕಾರಕ್ಕೆ ಒಳಪಡಿಸ್ಕೊಂಡು ನಿಸ್ವಾರ್ಥಿಯಾಗಿ ಬದುಕಬೇಕಾಗುತ್ತೆ. ಕಷ್ಟ ಸಾಧ್ಯದ್ದು. ಆ ರೀತಿ ಕೆಲವರು ಮಾತ್ರ ಆ ಒಂದು ಸಾಧಿಸಿದ್ದಾರೆ. ಸ್ವಯಂ ಸೇವಕತ್ವ ಬೇರೆ, ಸ್ವಯಂ ಸೇವಕ ಬೇರೆ. ಸ್ವಯಂ ಸೇವಕರೆಲ್ಲರೂ ಸ್ವಯಂ ಸೇವಕತ್ವವನ್ನೇ ಒಳಗೊಂಡಿರ್ತಾರೆ ಅಂತಿಲ್ಲ. ನಾನು DK Shivakumar ಅವರು KPCC ಅಧ್ಯಕ್ಷರಾಗಿದ್ರು, ಉಪಮುಖ್ಯಮಂತ್ರಿ ಆಗಿರಲಿಲ್ಲ. ಕಾಂಗ್ರೆಸ್ ಅಪೋಸಿಷನ್ ಪಾರ್ಟಿ ಇತ್ತು. ಆಗ ಆಟೋದಲ್ಲಿ ಕುಕ್ಕರ್ ಬಾಂಬ್ ತಗೊಂಡು ಹೋಗ್ತಾ ಬ್ಲಾಸ್ಟ್ ಆಯ್ತು. ಆ ಬ್ಲಾಸ್ಟ್ ಆದ ಸಂದರ್ಭದಲ್ಲಿ ಅವರು ಕೊಟ್ಟ ಹೇಳಿಕೆ, they are all our brothers, ಇದೆಲ್ಲ BJP ಅವ್ರದ್ದು ನಾಟಕ, ಇದೆಲ್ಲ ಆಟ ಅಂತ. ಸ್ವಯಂ ಸೇವಕರು, ಸ್ವಯಂ ಸೇವಕತ್ವ ಇರೋ ಸ್ವಯಂ ಸೇವಕರು ಬಾಂಬ್ ಇಟ್ಟವನ್ನ ಬ್ರದರ್ಸ್ ಅಂತ ಕರೆಯಲ್ಲ.
ದೇಶಕ್ಕೆ ದುಶ್ಮನ್ ಇರೋನು ನನಗೂ ದುಶ್ಮನ್ ಆಗ್ತಾನೆ. ಶಾಲೆಗೆ ಬಾಂಬ್ ಇಡೋಕ್ ಬಂದವನು, ಧರ್ಮಸ್ಥಳಕ್ಕೆ ಬಾಂಬ್ ಇಡಬೇಕು ಅಂತ ಹೊರಟವನು ಬಾಯಿ ಆಗಕ್ಕೆ ಹೇಗೆ ಸಾಧ್ಯ? ಅವನು ದುಶ್ಮನ್. ಹಾಗಾಗಿ ಅವ್ರ ಲೆಕ್ಕಾಚಾರ ಎಲ್ಲ ಸಂದರ್ಭದಲ್ಲೂ ಒಂದೇ ತರ ಇರಲ್ಲ.
ನಾನು ಬಿಜೆಪಿ ಬರಲ್ಲ ಅಂತ ಅವರೇ ಖುದ್ದು ಹೇಳ್ತಾರೆ.
ನಾವು ಅವ್ರನ್ನ ಬನ್ನಿ ಅಂತ ಕರೆದೂ ಇಲ್ಲ, ಅವರು ಬರ್ತೀವಿ ಅಂತ ಹೇಳೂ ಇಲ್ಲ. ನಾನು ಹೇಳ್ತಾ ಇರೋದು ಸ್ವಯಂ ಸೇವಕ ಮತ್ತು ಸ್ವಯಂ ಸೇವಕತ್ವದ ಬಗ್ಗೆ ಮಾತ್ರ.
ಪ್ರಧಾನಿಗಳು ಮೊನ್ನೆ ಭಾಷಣದಲ್ಲಿ
ಧರ್ಮಸ್ಥಳದ SIT ತನಿಖೆ ಮೇಲೆ ಪ್ರಭಾವ ಬೀರ್ತಾ ಇದೆ ಅನ್ನುವಂತ ಆರೋಪವನ್ನ ಪ್ರಗತಿಪರ ಮಾಡ್ತಾರೆ. ಜೊತೆಗೆ ಸಹಿ ಸಂಗ್ರಹ ಕೂಡ ಉಂಟಾಗಿದೆ.
ಈಗ ನಾನು ಹೇಳಿದ್ನಲ್ಲ, ತನಿಖೆ ನಿಷ್ಪಕ್ಷಪಾತವಾಗಿ ಪಾರದರ್ಶಕವಾಗಿ ನಡೀಲಿ ತನಿಖೆ. ಈಗ ಅವನು 17 ಕಡೆಗೆ ಆಗದ್ನಲ್ಲ, ಅದ್ರಲ್ಲಿ ಏನು ಸಿಗ್ಲಿಲ್ಲ ಅಂದಾಗ ದಿಕ್ ತಪ್ಪಿಸಿರೋದು ಯಾರು, ಸುಳ್ಳು ಹೇಳಿರೋದು ಯಾರು, ಅಪಪ್ರಚಾರ ಮಾಡಿರೋದು ಯಾರು, ಇದು ಮೇಲ್ನೋಟಕ್ಕೆ ಸ್ಪಷ್ಟ ಆಗುತ್ತೆ. ಈಗಲೂ ಪ್ರಗತಿ ಪರರು ಅಂತ ಹೇಳ್ಕೊಳ್ಳೋರ ಹತ್ರ ಸಾಕ್ಷಿಗಳಿದ್ರೆ SIT ತಲುಪಿಸ್ಲಿ. ಅವರಿಗೆ ಅವ್ರ ಪ್ರಗತಿಪರರು ಅಂತ ಟೈಟ್ಲ್ ಯಾರು ಕೊಟ್ಟವರು? ಯಾರು ಟೈಟ್ಲ್ ಕೊಟ್ಟವರು?
ಅವ್ರು ಹೇಳ್ತಾ ಇದ್ದಾರೆ ಸರ್ಕಾರದಲ್ಲಿ.
ಅಲ್ಲ, ಏನ್ ಹೇಳಿಲ್ಲ, ಅವ್ರಿಗೆ ಯಾರು ಟೈಟ್ಲ್ ಕೊಟ್ಟವರು? ಎರಡನೇದು, ಅಪಪ್ರಚಾರ ಮಾಡುವ ಅಧಿಕಾರ ಅವ್ರಿಗೆ ಯಾರು ಕೊಟ್ಟಿಲ್ಲ. ಧರ್ಮಸ್ಥಳದ ಬಗ್ಗೆ, ಧರ್ಮಾಧಿಕಾರಿಗಳ ಕುಟುಂಬದ ಬಗ್ಗೆ ಅಪಪ್ರಚಾರ ಮಾಡುವ, ಅವಹೇಳನ ಮಾಡುವಂತ ಅಧಿಕಾರನ ಯಾರೂ ಅವರಿಗೆ ಕೊಟ್ಟಿಲ್ಲ. ಯಾರ ಕೊಟ್ಟಿದಾರಾ? ಯಾರು ಕೊಟ್ಟಿಲ್ಲ. ಈ ನೆಲದ ಕಾನೂನು ಅವರಿಗೂ ಅಪ್ಲೈ ಆಗುತ್ತೆ. ಈಗ ನಾವೇನ್ ಹೇಳಿದ್ವಿ, ಮಾಸ್ಕ್ ಮ್ಯಾನು ಅವನು ಹೇಳಿದ ಕಾರಣಕ್ಕೆ ನೀವು ತನಿಖೆ ಮಾಡಿದ್ದೀರಿ, ಅವನ ಬಗ್ಗೆನೂ ತನಿಖೆ ಮಾಡಿ. ಅದ್ರ ಹಿಂದ್ಗಡೆ ಧರ್ಮಸ್ಥಳದ ಮೇಲೆ ಅಪಪ್ರಚಾರ ಮಾಡೋದೇ ಒಂದು ಷಡ್ಯಂತ್ರ, ಆ ಷಡ್ಯಂತ್ರದ ವಿರುದ್ಧನೂ ತನಿಖೆ ಮಾಡಿ, ಎರಡು ಮುಖದ ತನಿಖೆ ಆಗಿ ಅದು ಯಾರ ಬುಡಕ್ಕೆ ಬರುತ್ತೆ ಅವ್ರ ಮೇಲೆ ಆಕ್ಷನ್ ಆಗಲಿ. ಈಗ ಕೊಲೆ, ಅತ್ಯಾಚಾರ ಅದು ಯಾರ ಬುಡಕ್ಕೆ ಬಂದ್ರು ಅವ್ರ ಮೇಲೂ ಆಕ್ಷನ್ ಆಗಬೇಕು. ಹಾಗೇನೆ ಅಪಪ್ರಚಾರ, ಅವಹೇಳನ ಯಾರ ಬುಡಕ್ಕೆ ಬಂದ್ರು ಅವ್ರ ಮೇಲೂ ಆಕ್ಷನ್ ಆಗಬೇಕು. ಏನು ಅವ್ರೇನು ಎಬೋದ ಕಾನ್ಸ್ಟಿಟ್ಯೂಷನ್, ಎಬೋದಲಾನ, ಕಾನೂನಿಗಿಂತ ಮಿಗಿಲಾದವ್ರ? ಅವ್ರ ಮೇಲೆ ಆಕ್ಷನ್ ಆಗ್ಬಾರ್ದಾ? ಆಗ್ಲಿ ಆಕ್ಷನ್. ಈಗ ಅವನ ಯಾವನೋ ಸಮೀರ್ ಅನ್ನೋನು ಬಾಯಿಗೆ ಬಂದಂಗೆಲ್ಲ ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡಿ ಹಾಕ್ದ. ಅದೇ ಅವನ ಮತದ ಬಗ್ಗೆ ಹಾಕಿದ್ರೆ ಏನಾಗ್ತಿತ್ತು ಅನ್ನೋದಕ್ಕೆ DJ ಹಳ್ಳಿ KJ ಹಳ್ಳಿ ಉದಾಹರಣೆ ಆಯ್ತು. 85% ಇರೋ ಹಿಂದೂಗಳು ಅದೇ ರೀತಿ ನಾವು ಮಾಡ್ಬೇಕು ಅಂತ ಹೊರಟ್ರೆ ಗತಿ ಏನಾಗ್ತಿತ್ತು? ಸಮೀರ್ ಉಳ್ಕೋತಿದ್ನಾ? ಅವನ ಮನೆ ಉಳಿತಿತ್ತ? ಯಾಕೆಂದ್ರೆ ಅವರು ಅಖಂಡ ಶ್ರೀನಿವಾಸ ಮೂರ್ತಿ MLA ಮನೆಗೆ ಬೆಂಕಿ ಹಾಕಿದ್ರು, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕಿದ್ರು. ಅಷ್ಟೇ ಆಕ್ರೋಶ ಭರಿತರಾಗಿ ಕಾನೂನು ಕೈಗೆ ತಗೊಂಡ್ರೆ ಅವನು ಉಳಿಯಕ್ಕೆ ಸಾಧ್ಯ ಇತ್ತಾ?
ಹುಂಡಿ ಲೆಕ್ಕ ಕೇಳಿದ್ದಾರೆ.
ಆ ಅಯೋಗ್ಯರು ಫಸ್ಟ್ ಉಂಡಿಗೆ ಹಾಕ್ಲಿ ದುಡ್ಡು. ಭಕ್ತಿ ಯಾರು ಭಕ್ತರಿದ್ದಾರೆ ಅವ್ರಿಗೆ ಮಾತ್ರ ಅಧಿಕಾರ ಇದೆ. ದೇವ್ರನ್ನೇ ನಂಬದೇ ಇರುವಂತ ಅಯೋಗ್ಯರಿಗೆ ಅಧಿಕಾರ ಇಲ್ಲ.
ಬಿಜೆಪಿ ಎಲ್ಲ ಮಾತಾಡಿದ ಆದ್ಮೇಲೆ ಈಗ ಸಭೆ ವಿರುದ್ಧ ಕ್ರಮ, ತಿಮರೋಡಿ ಬಂಧನ ಮಾಡಿದ ಎಲ್ಲವೂ ಕೂಡ ಇದಕ್ಕೆ
ನೋಡಿ, ನಾವು ತನಿಖೆಯಲ್ಲಿ ಮಧ್ಯಪ್ರವೇಶ ಮಾಡಲ್ಲ. ತನಿಖೆ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಆಗಲಿ ಅಂತ ಅಷ್ಟೇ ಹೇಳ್ತೀವಿ. ತನಿಖೆ ಏಕಪಕ್ಷೀಯವಾಗಿ ಆಗಬಾರ್ದು, ಬಹುಮುಖದಲ್ಲಾಗ್ಲಿ ಅಂತ ನಮ್ಮ ಆಗ್ರಹ ಇದೆ. ಅದನ್ನೇ ನಾವು ಹೇಳ್ತಾ ಇದ್ದೀವಿ. ಇನ್ನೊಂದು, ತನಿಖೆಗೆ ಮುಂಚೆನೆ ಯಾರನ್ನಾರು ಅಪರಾಧಿ ಪಟ್ಟ ಕಟ್ಟುವಂತ ಅಧಿಕಾರ ಯಾರಿಗೂ ಕೊಟ್ಟಿಲ್ಲ. ನೆರೆಟಿವ್ ಸೃಷ್ಟಿ ಮಾಡುವ, ಸುಳ್ಳು ನೆರೆಟಿವ್ ಸೃಷ್ಟಿ ಮಾಡುವ ಅಧಿಕಾರವನ್ನು ಕೂಡ ಕೊಟ್ಟಿಲ್ಲ. ಸುಳ್ಳು ನೆರೆಟಿವ್ ಸೃಷ್ಟಿ ಮಾಡಿರೋರ ಮೇಲೆ ಆಕ್ಷನ್ ಆಗ್ಬೇಕಾ ಬೇಡವೋ? ಆಗ್ಲಿ ಆಕ್ಷನ್. ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ಒಂದು 30 ವರ್ಷದ ಹಿಂದೆ ಒಂದು ಆರ್ಟಿಕಲ್ ಬಂದಿತ್ತು, ಮಹಮ್ಮದ್ the idiot ಅಂತ. ಇಂಡಿಯನ್ ಎಕ್ಸ್ಪ್ರೆಸ್ಗೆ ಬೆಂಕಿ ಹಾಕಕ್ ಹೋಗಿದ್ರು. ಬರೀ ಒಂದು ಜಸ್ಟ್ ಮಹಮ್ಮದ್ the idiot ಅಂತ ಒಂದು ಆರ್ಟಿಕಲ್, ಯಾವ ಮಹಮ್ಮದ್ ಅಂತ ಇರಲಿಲ್ಲ, ಅದಕ್ಕೆ ಬೆಂಕಿ ಹಾಕಕ್ ಹೋಗಿದ್ರು. ಹಾಗಿದ್ರೆ ಧರ್ಮಾಧಿಕಾರಿಗಳು ಧರ್ಮದ ಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಿರೋರಿಗೆ ಅದೇ ರೀತಿ ಆಕ್ಷನ್ ಮಾಡಿದ್ರೆ ಏನಾಗ್ಬೋದು? ಏನಾಗ್ಬೋದು? ನಮ್ಮ ಸಜ್ಜನಿಕೆ ದೌರ್ಬಲ್ಯನ? ನಾವು ಸೌಮ್ಯವಾಗಿರೋದು ನಮ್ಮ ವೀಕ್ನೆಸ್ ಅದು. ಹಂಗಾಗಿ ಹಿಂಗೆ ಆದ್ರೆ ನಿಮ್ಮ ದಾರಿಯಲ್ಲೇ ಪಾಠ ಕಲ್ಸಕ್ ಶುರುವಾಗ್ತಾರೆ ಜನ.
ಸರ್, ಈಗ ಪ್ರಚೋದನಕಾರಿ ಹೇಳಿಕೆ ಹಾಗೆ ಯೂಟ್ಯೂಬರ್ಗಳ ಮೇಲೆ ಕ್ರಮ ತೆಗೆದುಕೊಳ್ಳಲಾಗ್ತಿದೆ ಸರ್ಕಾರದಿಂದ. ಇನ್ನು ಹೆಚ್ಚಿನದವ್ರ ಮೇಲೆ ಯಾರಾದ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹ ಮಾಡ್ತಾರೆ.
ನಾವೇನಂದ್ರೆ, ನಾವು ಇದ್ರ ಹಿಂದ್ಗಡೆ ಒಂದು ಷಡ್ಯಂತ್ರ ಇದೆ, ಆ ಷಡ್ಯಂತ್ರ ಬಯಲಿಗೆಳಿ. ಇವರೆಲ್ಲ ಟೂಲ್ಗಳಾಗಿರ್ಬೋದು, ಮಾಸ್ಟರ್ ಮೈಂಡ್ ಬೇರೆ ಯಾರೋ ಇರ್ತಾರೆ, ಕಿಂಗ್ ಪಿನ್ ಅವ್ರ ಮೇಲೆ ಆಕ್ಷನ್ ಆಗ್ಬೇಕು, ಕಿಂಗ್ ಪಿನ್ ಮೇಲೆ, ಮಾಸ್ಟರ್ ಮೈಂಡ್ ಮೇಲೆ ಆಕ್ಷನ್ ಆಗ್ಬೇಕು, ಅವ್ರ ಮೇಲೆ ಆಕ್ಷನ್ ಆಗ್ಬೇಕು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.